ನಾವೀಗ ಮಾಡುತ್ತಿರುವುದು ಅಕ್ಕಿ ಮತ್ತು ರವೆ ರೊಟ್ಟಿ. ಅಕ್ಕಿ ಹಿಟ್ಟನ್ನು ತೆಗೆದುಕೊಳ್ಳಿ ಮತ್ತು ರವೆ ಹಿಟ್ಟನ್ನು ತೆಗೆದುಕೊಳ್ಳಿ. ಎರಡನ್ನು ಮಿಶ್ರಣ ಮಾಡಿಕೊಂಡು ಕಟ್ ಮಾಡಿಕೊಂಡಿರುವಂತಹ ಈರುಳ್ಳಿಯನ್ನು ಹಾಕೊಳ್ಳಿ ಮತ್ತು ಮೆಣಸಿಕಾಯಿ ಅನ್ನು ಹಾಕೊಳ್ಳಿ, ಕರಿಬೇವಿನ ಸೊಪ್ಪು, ಸಾಂಬಾರು ಸೊಪ್ಪು ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ಳಿ. ಮತ್ತು ಅರ್ಧ ಪಾಲು ಕಾಯಿ ಇದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಶ್ರಣ ಮಾಡಿಕೊಳ್ಳಿ. ಚೆನ್ನಾಗಿ ಮಿಶ್ರಣ ಮಾಡಿಕೊಂಡ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ. ಉಪ್ಪನ್ನು ಆ್ಯಡ್ ಮಾಡಿಕೊಂಡ ನಂತರ ಇದನ್ನು ಚೆನ್ನಾಗಿ ಮಿಶ್ರಣ ಮಾಡಿ. ಮಿಶ್ರಣ ಮಾಡಿದ ಮೇಲೆ ಇದಕ್ಕೆ ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡು ಒಳ್ಳೆ ಹದವಾಗಿ ಉಂಡೆ ಬರಬೇಕು, ಆ ರೀತಿ ಮಿಶ್ರಣ ಮಾಡಿಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗೆಲ್ಲ ಮಿಕ್ಸ್ ಆಗೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಉಂಡೆ ಬರುವ ಹದವಾಗಿ ರೆಡಿ ಮಾಡ್ಕೋಬೇಕು.
ಮನೆ ಮಡಗಿದ್ಯಾ ಅವತ್ತು
ಚೆನ್ನಾಗಿ ಉಂಡೆ ಹದ ಬಂದಿದೆ ನೋಡಿ.
ಮನೆ ಮಡಿಕೋಬೇಕು.
ಏನ?
ನನ್ನ ಮನೆಗೆ ಹೋಗ್ಬೇಕು ಇಲ್ಲ.
ಇದನ್ನು ಸ್ವಲ್ಪ ಟೈಮು
ಅವನ್ನ ಯಾಕೋಗು?
ಬೇಡ.
ಬಿಟ್ಟು ನಂತರ ರೊಟ್ಟಿ ಮಾಡೋಣ.
ನಿನ್ನ ಕೊಡ್ತೀನಿ, ಹತ್ತು ಕೊಡ್ತೀಯ.
ಇವಾಗ ಇದಕ್ಕೆ ಕಾಯಿ ಚಟ್ನಿ ರೆಡಿ ಮಾಡ್ಕೊಳ್ಳೋಣ.
ಬೇಡ.
ಅರ್ಧ ಪಾಲು ಕಾಯಿ,
ಕೊಡೋ ಒಂದ ಬೇಡವಂತಿ.
ಬೆಳ್ಳುಳ್ಳಿ, ಮೆಣಸಿನಕಾಯಿ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಳಿ. ಮತ್ತು ಕೊತ್ ಕರಿಬೇವಿನ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ನೀರನ್ನು ಹಾಕ್ಕೊಂಡು ಈಗ ಚಟ್ನಿ ರೆಡಿಯಾಗಿದೆ. ಚಟ್ನಿ ಆದ ನಂತರ ಈಗ ನಾವು ರೊಟ್ಟಿ ಮಾಡ್ಕೊಳ್ಳೋಣ ಬನ್ನಿ. ರೊಟ್ಟಿಯನ್ನು ಎಣ್ಣೆ ಕವರಿನ ಮೇಲೆ ಮಾಡಬೇಕು, ತುಂಬ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ತಟ್ಟಿ ಎಷ್ಟು ತೆಳ್ಳಗೆ ನೀವು ರೊಟ್ಟಿಯನ್ನು ಮಾಡ್ತೀರಾ ಅಷ್ಟು ಚೆನ್ನಾಗಿರುತ್ತೆ. ಮತ್ತೊಮ್ಮೆ ಮತ್ತೊಮ್ಮೆ ಅನ್ಬೇಕು ಆಗಿರುತ್ತೆ. ತೆಳ್ಳಗೆ ತಟ್ಕೊಂಡ ನಂತರ ರೊಟ್ಟಿಯನ್ನು ತವ ಬಿಸಿಯಾಗಿ ಇದೆ ನೋಡಿಕೊಂಡು ಇದ್ರ ಮೇಲೆ ಹಾಕೋಣ.
ಇದನ್ನು ಚೆನ್ನಾಗಿ ಬೇಯಿಸಬೇಕು. ಎರಡೂ ಮುಖ ಬೇಯಿಸಿಕೊಂಡು ಇದನ್ನು ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ. ಆಯಿಲ್ ಹಾಕ್ಕೊಂಡು ಎರಡೂ ಕಡೆ ಬೇಯಿಸ್ಕೊಂಡು ಇವಾಗ ರೊಟ್ಟಿ ರೆಡಿಯಾಗಿದೆ. ರೊಟ್ಟಿ ಕಾಯಿ ಚಟ್ನಿ ರುಚಿ ನೋಡೋಣ ಹೇಗಿದೆ ಅಂತ. ರುಚಿ ನೋಡ್ತಾ ಇದ್ದೀನಿ ಈಗ ಹೇಗಿದೆ ಅಂತ. ಸ್ವಲ್ಪ ಆಹಾ ಬಿಸಿ ಬಿಸಿಯಾಗಿದೆ, ಆಹಾ ಸುಡ್ತಾ ಇದೆ. ಸ್ವಲ್ಪ ಚಟ್ನಿ ತಗೊಳ್ಳಿ. ಚಟ್ನಿ ತಗೊಂಡು ಬಾಯಿಗೆ ಹಾಕೊಂಡು ಚೆನ್ನಾಗಿ ಅಗಿಬೇಕು. ಆ ಸೂಪರು. ನೀವು ಮಾಡ್ಕೊಂಡು ತಿನ್ನಿ, ಮತ್ತೆ ಮತ್ತೆ ತಿನ್ನಬೇಕು ಅನಿಸುತ್ತೆ. ನೋಡಿ, ಟ್ರೈ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಡಿ, ಆಲ್ ಬೆಲ್ಲೈಕನ್ ಕ್ಲಿಕ್ ಮಾಡಿ.